ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ನಿನ್ನೆ ಶುಕ್ರವಾರ ನವೆಂಬರ್ ಏಳರಂದು ರಾತ್ರಿ ಸುಮಾರು ಹತ್ತು ಮೂವತ್ತರ ವೇಳೆಗೆ ಹುಬ್ಬಳ್ಳಿ ಸೆಂಟ್ರಲ್ ರೈಲ್ವೆ ನಿಲ್ದಾಣದಲ್ಲಿ ಅಕಸ್ಮಾತ್ ವಿದ್ಯುತ್ ವ್ಯತ್ಯಯ ಉಂಟಾಯಿತು. ಸುಮಾರು ಹದಿನೈದು ನಿಮಿಷಗಳ ಕಾಲ ವಿದ್ಯುತ್ ಇಲ್ಲದ ಕಾರಣ ನಿಲ್ದಾಣದಲ್ಲಿದ್ದ ಪ್ರಯಾಣಿಕರು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಉಂಟಾಯಿತು. ಈ ಸಮಯದಲ್ಲಿ ಬೆಳಕು ನಂದಿದ ಪರಿಣಾಮವಾಗಿ ಕೆಲವರು ಆತಂಕಕ್ಕೊಳಗಾಗಿದ್ದಾರೆ. ಮಕ್ಕಳು ಮತ್ತು ಹಿರಿಯರು ಸುರಕ್ಷತೆ ಬಗ್ಗೆ ಚಿಂತೆ ವ್ಯಕ್ತಪಡಿಸಿದರು. ಸಾಮಾನ್ಯ ಜನರು ಪ್ರಶ್ನಿಸುತ್ತಿದ್ದಾರೆ, ಇಂತಹ ರಾತ್ರಿ ಸಮಯದಲ್ಲಿ ವಿದ್ಯುತ್ ವ್ಯತ್ಯಯವಾಗಿದ್ರೆ ಬ್ಯಾಕಪ್ ವ್ಯವಸ್ಥೆ ಯಾಕೆ ಇಲ್ಲ? ಯಾವುದೇ ಅನಾಹುತ ಸಂಭವಿಸಿದ್ರೆ ಅದಕ್ಕೆ ಯಾರು ಜವಾಬ್ದಾರರು? ಈ ಘಟನೆಯ ನಂತರ ಸಾರ್ವಜನಿಕರು ರೈಲ್ವೆ ಅಧಿಕಾರಿಗಳಿಂದ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಹಾಗೂ ತುರ್ತು ವಿದ್ಯುತ್ ಬ್ಯಾಕಪ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ್ದಾರೆ. ಹುಬ್ಬಳ್ಳಿಯಿಂದ ರಶೀದ್ ಅಕ್ಕಿಯವರ ವರದಿ.
ನೋಡ್ತಾ ಇದ್ದೀರಿ, ಹುಬ್ಳಿ ನಮ್ಮದು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇದು. ಕರೆಂಟ್ ಹೋಗಿ ಒಂದು ಹದಿನೈದು ನಿಮಿಷ ಆದರೂ ಕೂಡ ಇನ್ನೂ
ಕರೆಂಟ್ ಬಂದಿಲ್ಲ. ನೋಡ್ತಾ ಇದ್ದೀರಿ, ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿ ಮುಖನ ಕಾಣ್ತಾ ಇಲ್ಲ, ಬರೀ ಕತ್ಲ ಕಾಣ್ತಾ ಇದೆ. ಯಾರಿದ್ದಾರೆ, ಯಾರು ಹೋಗ್ತಾ ಇದ್ದಾರೆ, ಏನು ಅಂತ ಮುಖನ ಕಾಣ್ತಾ ಇಲ್ಲ. ಈ ವಿಡಿಯೋ ನೋಡಿ. ಏಳು ನವೆಂಬರ್ ನಿನ್ನೆ ಶುಕ್ರವಾರ ದಿವಸ ರಾಣಿ ಚೆನ್ನಮ್ಮ ಟ್ರೈನ್ ಹತ್ತು ಮೂವತ್ತಕ್ಕೆ ಬಂದಿತ್ತು. ಆ ಟೈಮಲ್ಲಿ ಕನಿಷ್ಠ ಹದಿನೈದು ನಿಮಿಷವರೆಗೂ ಪವರ್ ಇದ್ದಿಲ್ಲ. ವೀಕ್ಷಕರೇ, ನಾವು ವಿಡಿಯೋ ಮಾಡೋದು ಉದ್ದೇಶ ಏನಂದರೆ, ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಆಗಲಿ, ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಆಗಲಿ, ಈ ಟೈಮಲ್ಲಿ ಅಧಿಕಾರಿಗಳು ವ್ಯವಸ್ಥೆ ಮಾಡ್ಕೋಬೇಕು. ಅಕಸ್ಮಾತ್ ಪವರ್ ಏನೇನು ಸಮಸ್ಯೆ ಇದ್ದರೆ, ಇಲ್ಲ ಅಂದರೆ ಜನರೇಟರ್ ಸಿಸ್ಟಮ್ ಆಗಲಿ ಮತ್ತು ಬೇರೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋ ಅವಕಾಶ ಇದೆ. ಅಧಿಕ ಅಧಿಕಾರಿಗಳು ಇಂಥ ಟೈಮಲ್ಲಿ ಗಮನ ಕೊಡಬೇಕು. ಯಾಕಂದರೆ ಈ ಟೈಮಲ್ಲಿ ಏನೇನು ಘಟನೆ ಆಗತ್ತೆ ಕತ್ಲದಲ್ಲಿ ಗೊತ್ತಾಗಲ್ಲ. ಯಾಕಂದರೆ ಇದು ಸೆಂಟ್ರಲ್ ರೈಲ್ವೆ ಸ್ಟೇಷನ್. ಇಲ್ಲಿ ಇಡೀ ನಮ್ಮ ರಾಜ್ಯ ಆಗಲಿ ಮತ್ತು ಬೇರೆ ಬೇರೆ ರಾಜ್ಯದಿಂದ ಜನ ಪ್ರಯಾಣ ಮಾಡ್ತಾರೆ. ಹದಿನೈದು ನಿಮಿಷವರೆಗೂ ಪವರ್ ಇಲ್ಲ, ಕರೆಂಟ್ ಇಲ್ಲ ಅಂದರೆ ಏನು ಏನರ್ಥ? ದಯವಿಟ್ಟು ಇದರ ಬಗ್ಗೆ ರೈಲ್ವೆ ಅಧಿಕಾರಿಗಳು ಗಮನ ಕೊಡಬೇಕು. ಯಾಕಂದರೆ ನೋಡ್ತಾ ಇದ್ರಿ ನೀವು, ಯೂಸಲ್ ನೋಡ್ರಿ, ಎಲ್ಲ ಕತ್ಲಾನ ಕತ್ಲ, ಎಲ್ಲಿ ಹೋಗಬೇಕು ಯಾರಂತ ಗೊತ್ತಾಗ್ತಿಲ್ಲ. ಅದರ ಸಂಬಂಧ ಇಂಥ ಹದಿನೈದು ನಿಮಿಷ ಪವರ್ ಇಲ್ಲ ಅಂದರೆ ಭಾಳ ಸಮಸ್ಯೆ ಆಗುತ್ತೆ. ಯಾಕಂದರೆ ಇದರಲ್ಲಿ ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಆ, ಯಜಮಾನರುಗಳು ಇರ್ತಾರೆ. ಅದರ ಸಂಬಂಧ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
हाँ दो सेकंड में आना करंट. ಹೌದು.